ಎಲ್ಲಾದರು ಇರು, ಎಂತಾದರು ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬ್ ಅಲ್ಲಿ Raitha Okkaliga ಅಂತ ಇದೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನನದೆಂದು ನೀ ನಮ್ಮ.
ನಿಮ್ಮ ಹೆಸರು?
ಅನಿಲ್.
ಅನಿಲ್ ಅಂತನಾ?
ಹಾಂ.
ಏನ್ ವರ್ಕ್ ಮಾಡೋದು ನೀವು?
ಇವಾಗ ಸ್ವಿಗ್ಗಿ ಮಾಡ್ತಾ ಇದ್ದೀನಿ ಪಾರ್ಟ್ ಟೈಮ್.
ಪಾರ್ಟ್ ಟೈಮಲ್ಲಿ ಸ್ವಿಗ್ಗಿ ಮಾಡ್ತಿದ್ದೀರಾ?
ಹ್ಞೂ.
ಹಾಂ. ಎಷ್ಟು ನೀವು ಎಲ್ಲಿ ಅವರು?
ಆಂಧ್ರದಲ್ಲಿ.
ಆಂಧ್ರದವರು.
ಹಾಂ.
ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು, ಕರ್ನಾಟಕಕ್ಕೆ ಬಂದು?
ಇವಾಗ ಒನ್ ಇಯರ್.
ನಿಮ್ ಕನ್ನಡ ಬರುತ್ತಾ ಬ್ರೋ?
ಇಲ್ಲ, ಇನ್ನೂ ಕಲ್ತ್ಕೋಬೇಕು.
ಕಲ್ತ್ಕೋಬೇಕಾ?
ಹಾಂ.
ಬಟ್ ಕನ್ನಡ ನೀಟಾಗಿ ಮಾತಾಡ್ತಿದ್ದೀರಾ. ಒಂದು ವರ್ಷದಲ್ಲಿ ನೀವು ಕನ್ನಡ ಆರಾಮಾಗಿ ಕಲ್ತಿದ್ದೀರಾ.
ಅರ್ಥ ಆಗುತ್ತೆ, ಮಾತಾಡೋಕೆ ಇನ್ನೂ ಬರಲ್ಲ, ಪ್ರಾಕ್ಟೀಸ್ ಮಾಡಿ ಯಾರ ಹತ್ರ.
ಮಾತಾಡ್ತಿದ್ದೀರಲ್ಲ ಬ್ರೋ, ಚೆನ್ನಾಗಿ ಮಾತಾಡ್ತಿದ್ದೀರಾ. ನಾವು ಮಾತಾಡ್ಸಿದ್ವಿ. ನಿಮಗೆ ಸ್ವಿಗ್ಗಿ ಲೈಫು ಹೆಂಗಿದೆ? ಸ್ವಿಗ್ಗಿ ಮಾಡ್ತಿದ್ದೀರಲ್ಲ, ಹೆಂಗನ್ಸ?
ಹ್ಞೂ, ಚೆನ್ನಾಗಿದೆ. ಡೈಲಿ ಎಷ್ಟು 2000 ಹಂಗೆ ಅರ್ನ್ ಮಾಡ್ತೀನಿ.
2000 ತನಕ ಅರ್ನ್ ಮಾಡ್ತಿದ್ದೀರಾ?
ಹಾಂ.
ಖುಷಿ ಇದೆಯಾ ಬ್ರೋ ಬೆಂಗಳೂರು ಲೈಫು?
ಹಾಂ, ಖುಷಿ. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿ.
ನೀವು ಒಬ್ಬರೇ ಇರೋದಾ ಇಲ್ಲ ಫ್ಯಾಮಿಲಿ ಎಲ್ಲ ಇದೆಯಾ ಇಲ್ಲಿ?
ಇಲ್ಲ, ನಾನು ಒಬ್ಬರೇ ಇಲ್ಲ, ಅದು ಇಲ್ಲಿ ನಮ್ಮ ಅಕ್ಕ ಮನೆಯಲ್ಲಿ ಇದ್ದೇನೆ.
ನಿಮ್ಮ ಅಕ್ಕನ ಮನೇಲಿ ಇದ್ದೀರಾ?
ಹಾಂ.
ಹಾಂ. ಇನ್ನೇನು ಅನ್ಸುತ್ತೆ ಬ್ರೋ ಬೆಂಗಳೂರು ಲೈಫು ನಿಮಗೆ ಹೆಂಗ ಅನ್ಸುತ್ತೆ Swiggy life?
Swiggy life job ಇವಾಗಿಂದ ಚೆನ್ನಾಗಿತ್ತು.
ಹಾಂ,
ನೋಡ್ಕೋಬೇಕು, ಇನ್ನೂ ಪಾರ್ಟ್ ಟೈಮ್ ಮಾಡ್ತಾ ಇದ್ದೀನಿ ತಾನೆ.
ಪಾರ್ಟ್ ಟೈಮ್ ಮಾಡ್ತಿದ್ದೀರಾ? ಫುಲ್ ಟೈಮ್ ಏನು ವರ್ಕ್ ಮಾಡೋದು ನೀವು?
ಹಾಂ. ಫುಲ್ ಟೈಮ್ ಏನಿಲ್ಲ, ಇವಾಗ ಟೆಂಪ್ರವರಿಗೆ ಮಾಡ್ತಾ ಇದ್ದೀನಿ.
ಜಸ್ಟು ಸುಮ್ಮನೆ ಇವಾಗ ಟೆಂಪ್ರವರಿ ಮನೇಲಿ ಕುತ್ಕೋಬೇಕು ಅಂತ ವರ್ಕ್ ಸ್ವಿಗ್ಗಿ ಇದನ್ನ ಮಾಡ್ತಿದ್ದೀರಾ?
ಹಾಂ. ಹ್ಞೂ.
ಹಾಂ, 2000 ಡೈಲಿ 2000 ಅಂದರೆ 2000 ತನಕ ಇದನ್ನು ಅರ್ನ್ ಮಾಡಿ ಎಷ್ಟು ಉಳಿಯುತ್ತೆ ನಿಮಗೆ?
ಹ್ಞೂ, ಅಂದರೆ ಸರ್
ಅಂದರೆ ನಿಮಗೆ ಸೇವಿಂಗ್ಸ್ ಎಷ್ಟಾಗುತ್ತೆ ಈಗ 2000 ನೀವು ಅರ್ನ್ ಮಾಡ್ತಿದ್ದೀರಾ, ಓಕೆನಾ?
ಸೇವಿಂಗ್ಸ್ ಬರುತ್ತೆ.
ಅದೆಲ್ಲ
ಇದು 2000 ಸೈಡ್ಗೆ ಇಟ್ಬಿಟ್ಟು ಮಿಗತಾ ಅದು ಎಷ್ಟು 8000 ಹಂಗೆ ಬರುತ್ತೆ.
ಹಾಂ ಮಿಕ್ಕಿದ್ದ.
ಹ್ಞೂ.
ಇದು ಗಾಡಿ ತಗೊಳಕ್ಕೆ ಎಲ್ಲದಕ್ಕೂ ಮಂತಿನ ವೀಕ್ಲಿನ?
2000 ರೆಂಟ್ ವೀಕ್ಲಿ.
ವೀಕ್ಲಿ 2000 ಈ ಗಾಡಿಗೆ?
ಹಾಂ. ಹಾಂ.
ಹಾಂ, ಎಲೆಕ್ಟ್ರಿಕ್ ವೆಹಿಕಲ್ ಅಲ್ವಾ ಇದು?
ಹ್ಞೂ. ಹಾಂ.
ಹಾಂ. ಈ ಚಾರ್ಜು ಬರುತ್ತಾ?
ಹಾಂ, ಬರುತ್ತೆ.
ಒನ್ ಟೈಮ್ ಚಾರ್ಜ್ ಮಾಡಿದರೆ ಎಷ್ಟೊತ್ತು ಇರುತ್ತೆ?
50 ಕಿಲೋಮೀಟರ್ಸ್ ಹೋಗುತ್ತೆ.
50 ಕಿಲೋಮೀಟ್ರಾ?
ಹಾಂ, ಮತ್ತು ಬ್ಯಾಟ್ರಿ ಚೇಂಜ್ ಮಾಡಬೇಕು.
ಚೇಂಜ್ ಮಾಡ್ಬೋದು.
ಹಾಂ.
ಅಂದರೆ ವೀಕ್ಲಿ ತಗೊಂಡ್ರೆ ನಿಮಗೆ ಒಂದು ವೀಕ್ ಫುಲ್ಲು ಇದು ಮಾಡ್ಬೋದು.
ಹಾಂ. ಹ್ಞೂ.
ಹಾಂ
ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಹೆಂಗಂದರೆ 4400 ಕಿಲೋಮೀಟರ್ಸ್ಗೆ ಇಂಥ ಅಮೌಂಟ್ ಅಷ್ಟೆ.
ಹಾಂ, ಆ ಥರ ಇರುತ್ತಾ?
ಹಾಂ.
ಓಕೆ ಬ್ರೋ, ಈಗ ಹಂಗಾರೆ ಸ್ವಿಗ್ಗಿಲಿ ನಿಮಗೆ ಡೈಲಿ ಅಟ್ಲೀಸ್ಟ್ ಒಂದು ಎಷ್ಟು ಉಳಿಬೋದು, ಇಲ್ಲ ಮಂತ್ಲಿ ಎಷ್ಟು ಸೇವಿಂಗ್ಸ್ ಮಾಡ್ತೀರಾ ನೀವು?
ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದಾ?
ಯಾಕೆ ಒಂದೊಂದು ಸಾರಿ 2000 ಬರುತ್ತೆ, ಒಂದೊಂದು ಸಾರಿ 15,000 1500 ಬರುತ್ತೆ ಹಂಗೆ.
ಹಾಂ, ಬಟ್ ಇಲ್ಲಿ ಸ್ವಿಗ್ಗಿ ಮಾಡ್ಕೊಂಡು ಆರಾಮಾಗಿರ್ಬೋದು ಅಂತೀರಾ, ಇಲ್ಲ ಅಂದರೆ ಪಾರ್ಟ್ ಟೈಮ್ ಅಷ್ಟೇ ಇದು ಸ್ವಿಗ್ಗಿ?
ಆರಾಮಾಗಿ ಇರ್ಬೋದು.
ಹಾಂ,
ಡಸ್ಟ್ ಅಲರ್ಜಿ ಹಂಗ ಹಂಗ ಬರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು.
ಪ್ರಾಬ್ಲಮ್ಮು ಬೆಂಗಳೂರ್ದು ಟ್ರಾಫಿಕ್ ಪ್ರಾಬ್ಲಮ್ಮು, ಹೊರಗಡೆ ಡಸ್ಟು ತುಂಬ ಪ್ರಾಬ್ಲಮ್ ಆಗುತ್ತೆ.
ಹಾಂ. ಹಾಂ, ಅದು ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ನಿಮ್ಮ ಫ್ರೆಂಡ್ಸ್ಗೆ, ನೀವು ಇಲ್ಲಿ ಬಂದು ಕನ್ನಡ ಕಲ್ತಿದ್ದೀರಾ, ನಿಮ್ಮ ಫ್ರೆಂಡ್ಸು ಬರ್ತಾರೆ, ನಿಮ್ಮ ಫ್ರೆಂಡ್ಸ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಬ್ರೋ?
ಹ್ಞೂ. ನಮ್ಮ ಫ್ರೆಂಡ್ಸ್ಗೆ ಇಷ್ಟಪಡ್ತೀನಿ, ಮಾಡು, ಕೆಲಸ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಪಾರ್ಟ್ ಟೈಮಲ್ಲಿ ಮಾಡು, ಇದು ಬೆಸ್ಟು.
ಹಾಂ ಹಾಂ ಏನಾದರೂ ಒಂದು ಕೆಲಸ ಆಯಿತು ಮಾಡಬೇಕು ಅಂತ ಹೇಳ್ತೀರಾ, ಮನೇಲಿ ಕುತ್ಕೋಬೇಡಿ.
ಯಾಕಂದರೆ ಸುಮ್ಮನೆ ಸುಮ್ಮನೆ ಮನೆಯಲ್ಲಿ ಕುತ್ಕೋಬೇಡ. ಅಷ್ಟೇ.
ಹಾಂ ಹಾಂ ಇಲ್ಲಿ ನೀವು ಇಷ್ಟು ವರ್ಷ ಆಯ್ತಲ್ಲ, ಬೆಂಗಳೂರು ಟ್ರಾಫಿಕ್ಕು ವಾತಾವರಣ ಹೆಂಗಿದೆ ಈಗ ಒಂದು ವರ್ಷ ನಿಮ್ಗೆ ಹೆಂಗ ಅನ್ಸುತ್ತೆ? ನೀವು ಆಂಧ್ರದವರು, ಅಲ್ಲಿಗೂ ಇಲ್ಲಿಗೂ ಆಂಧ್ರ ಮೇನ್ ಸಿಟಿ ಹೈದ್ರಾಬಾದ್ ಅಲ್ವಾ, ನೋಡಿದ್ದೀರಾ?
ಅಲ್ಲ, ಆಂಧ್ರ ಇದು ತೆಲಂಗಾಣ ಬರುತ್ತೆ, ಹೈದ್ರಾಬಾದ್.
ತೆಲಂಗಾಣ ಬರುತ್ತೆ. ಹಾಂ,
ಇದು ನಮ್ಮ ಆಂಧ್ರ ಕರ್ನೂಲ್ ಸಿಟಿ, ಕರ್ನೂಲ್ ಬರ್ತದಲ್ಲ ಆ ಕಡೆ.
ಕರ್ನೂಲ ಅಲ್ಗೂ ಇಲ್ಗೂ ಹೆಂಗಿದೆ ನಿಮ್ಗೆ?
ಇಲ್ಲಿ ಆ ಕಡೆ ಏನಂದರೆ ಏನು ಮಾಡೋಣಪ್ಪ, ಆ ಕಡೆ ಸ್ವಲ್ಪ ಅಷ್ಟು ಇಲ್ಲಿ ಬಿಸಿ ಜಾಸ್ತಿ, ಅಲ್ಲಿ ಜಾಸ್ತಿ.
ಬಿಸಿಲು ತುಂಬಾ ಬಿಸಿಲಿದೆ ಇಲ್ಲಿ, ವಾತಾವರಣ ಎಲ್ಲ ಚೆನ್ನಾಗಿದೆ ನಿಮ್ಗೆ.
ಇಲ್ಲಿ ತಣ್ಣಗೆ ಸೆಟ್ ಆಗಿದೆ ನನಗೆ.
ಟ್ರಾಫಿಕ್ ಇದು ಇಲ್ಲಿ ಬಂದು ನಿಮ್ಗೆ ಇವಾಗ ಅಲ್ಲೆಲ್ಲ ಇಷ್ಟೊಂದು ಟ್ರಾಫಿಕ್ ಇರಲ್ಲ, ಇಲ್ಲಿ ಟ್ರಾಫಿಕ್ ಎಲ್ಲ ತುಂಬಾ ಇದೆಯಲ್ಲ, ಹೆಂಗ ಅನ್ಸುತ್ತೆ?
ಬೇಜಾರಾಗುತ್ತೆ, ಟ್ರಾಫಿಕ್ ಜಾಸ್ತಿ ಇದೆ, ಹೋಗ್ಬೇಕು, ಓ ಬಿಡಲ್ಲ ತಾನೇ ಟ್ರಾಫಿಕ್ಕು, ಏನೋ ಆಗ್ತಾ ಸ್ವಲ್ಪ ಸ್ವಲ್ಪ ಟ್ರಾಫಿಕ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ, ಆಕ್ಸಿಡೆಂಟ್ನು ನೋಡಿದೆ ನಾನು ರೀಸೆಂಟಾಗಿ.
ಹಾ ಹಾ ಹೌದಾ? ಇಲ್ಲಿ ಕರ್ನಾಟಕಕ್ಕೆ ಬಂದಿದ್ದೀರಲ್ಲ, ಕನ್ನಡದವ್ರ ಬಗ್ಗೆ ಕರ್ನಾಟಕದ ಬಗ್ಗೆ ನಿಮಗೆ ಖುಷಿ ಇದೆಯಾ?
ಹ್ಞೂ, ಖುಷಿ ಇದೆ.
ಏನ್ ಹೇಳ್ತೀರಾ ಇಲ್ಲಿ ಅವ್ರಿಗೆ? ನೀವು ಅಲ್ಲಿಂದ ಬಂದು ಇವಾಗ ಕನ್ನಡ ಕಲ್ತು ನಮಗೂ ತುಂಬಾ ಖುಷಿ ಇದೆ ಬ್ರೋ, ಕನ್ನಡ ಕಲ್ತು ಮಾತಾಡ್ತಿದ್ದೀರಾ, ಕನ್ನಡ ಕಲ್ತಿದ್ದೀರಾ ಒಂದ್ ವರ್ಷದಲ್ಲಿ, ನಿಮ್ಗೆ ಇಲ್ಲಿಗೆ ನಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ. ಏನೆಲ್ಲಕಂದ್ರೆ
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರಿರು ಎಂತಾದರಿರು ಎಂದೆಂದಿಗೂ ಕನ್ನಡವಾಗಿರು.
ಜೈ Karnataka.
Jai Karnataka.
Thank you bro.
Thank you.